ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ದೃಷ್ಟಿ ದತ್ತನನ್ನ ಬಿಡಿಸ್ಕೊಳ್ಳೋಕೆ ಪೊಲೀಸ್ ಸ್ಟೇಷನ್ಗೆ ಬಂದದ್ದಾಗಿದೆ. ಹಾಗಿದ್ರೆ ಶರು ಪ್ಲಾನ್ ಉಲ್ಟಾ ಹೊಡೆದಿದ್ಯಾ? ಶರು ತಂತ್ರಕ್ಕೆ ರಣತಂತ್ರವನ್ನ ರೂಪಿಸೇ ಬಿಟ್ಲ ದೃಷ್ಟಿ? ಈ ಕಡೆ ದತ್ತ ಬಾಯ್ ಜೈಲಿಂದ ಆಚೆ ಬಂದೇ ಬಿಟ್ರ? ಇಲ್ಲಿ ಶರುಗೆ ಚೊಳ್ಳೆ ಹಣ್ಣನ್ನ ತಿನ್ಸೇ ಬಿಟ್ರ? ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು. ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ಕೂಡ ತಪ್ಪು ಮಾಡಿದಾರೋ ಇಲ್ವೋ, ಆದರೆ ಎಂದೂ ಕೂಡ ದತ್ತಾಬಾಯಿನ ಜೈಲಿಗೆ ಹೋಗೋದನ್ನು ತೋರಿಸಲಿಲ್ಲ. ಆದರೆ ಹೊಸ ಸಬ್ ಇನ್ಸ್ಪೆಕ್ಟರ್ ಬಂದಿದ್ದ ತಡ ಎತ್ತ ಕಡೆ ದತ್ತಾಬಾಯಿನ ಜೈಲಿಗೆ ಎಳ್ಕೊಂಡು ಹೋಗೋಕೆ ಸಿದ್ಧವಾಗ್ತಿದ್ದಾರೆ. ಆದರೆ ಇಲ್ಲಿ ದತ್ತಾಬಾಯಿ ದೃಷ್ಟಿ ಜೊತೆ ಮಾತಾಡಬೇಕು ಅಂತ ಬಯಸ್ತಿದ್ದಾರೆ. ಯಾಕಂದರೆ ದೃಷ್ಟಿಗೆ ತನ್ನ ಅಕ್ಕನೇ ಸೀಮಾ ಅನ್ನೋ ವಿಷಯ ಗೊತ್ತಾಗಿದೆ ಅನ್ನೋದು ಸೈಲೆಂಟ್ನ ಮುಖಾಂತರ ದತ್ತಾಬಾಯಿಗೆ ಗೊತ್ತಾಗುತ್ತೆ. ಹಾಗಾಗಿ ಒಂದಷ್ಟು ಮಾತನಾಡಬೇಕು ಅಂತ ಹೇಳಿ ಬಯಸ್ತಿದ್ದಾರೆ. ಆದರೆ ಇಲ್ಲಿ ದೃಷ್ಟಿ ಜೊತೆ ಮಾತಾಡುವುದಕ್ಕೆ ದತ್ತಾಬಾಯಿಗೆ ಅವಕಾಶ ಮಾಡಿಕೊಡ್ತಿಲ್ಲ ಇನ್ಸ್ಪೆಕ್ಟರ್. ಇಲ್ಲಿ 5 ನಿಮಿಷ ನಾನು ಹೆಂಡತಿ ಜೊತೆ ಮಾತಾಡಬೇಕು, ಪರ್ಮಿಷನ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಆದರೆ ಇಲ್ಲಿ ಗೇಲಿ ಮಾಡೋಕೆ ಶುರು ಮಾಡ್ಕೋತಾರೆ ಇನ್ಸ್ಪೆಕ್ಟರ್. ಏನಪ್ಪಾ ಇದು, ಈ ದತ್ತಾಬಾಯಿನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ವಾರೆಂಟ್ ತರಕ್ಕೆ ಹೋದಾಗ ಎಲ್ಲರೂ ಕೂಡ ಹಾಗೆ ಹೀಗೆ ಒಂದು ಫೋರ್ಸೇ ಬೇಕು ಅದು ಇದು ಅಂದರು. ಇಲ್ಲಿ ನೋಡಿದ್ರೆ ಈ ದತ್ತಾಬಾಯಿ ರಿಕ್ವೆಸ್ಟ್ ಮಾಡ್ಕೊತಾನೆ, ಹೆಂಡತಿ ಜೊತೆ ಮಾತಾಡಬೇಕು ಅಂತ 5 ನಿಮಿಷ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ದತ್ತಾಬಾಯಿ ತುಂಬ ಒಳ್ಳೆಯವರು ಅಂತ ಹೇಳಿ ಅವರ ಒಂದು ಕೈ ಕೆಳಗಡೆ ಇನ್ಸ್ಪೆಕ್ಟರ್ ಹೇಳ್ತಿದ್ದಾಗೆ ಹೋಗ್ರಿ, ಕೆಲಸ ಬಿಟ್ಬಿಟ್ಟು ಅವ್ರ ಮನೆ ದಾಸರಾಗ್ಬಿಡಿ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಈ ಕಡೆ ದೃಷ್ಟಿ, ದಯವಿಟ್ಟು ನನ್ನ ಗಂಡನ ಬಿಟ್ಟು ಬಿಡಿ, ನನ್ನ ಗಂಡ ತಪ್ಪು ಮಾಡಿಲ್ಲ, ದಯವಿಟ್ಟು ಬಿಡಿ ಅಂತಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಕೋರ್ಟ್ಗೆ ಇಲ್ಲಿ ನೋಡ್ಕೋಬಹುದು, ಪೊಲೀಸ್ ಸ್ಟೇಷನ್ಗೆ ಲಾಯರ್ನ ಕರ್ಕೊಂಡು ಬರ್ಬೋದು ಅಂತ ಹೇಳ್ತಾರೆ. ಇದರಿಂದಾಗಿ ಒಂದಷ್ಟು ಮಾತುಕತೆಗಳಾಗತ್ತೆ. ಪೊಲೀಸ್ ಮೇಲೆ ದತ್ತಾಬಾಯಿ ಕೋಪ ಮಾಡ್ಕೊಳ್ಳೋಕೆ ಸಿದ್ಧ ಆಗ್ತಾರೆ. ಅಷ್ಟರಲ್ಲಿ ಬಜರಂಗಿ ಕೂಡ ಅಲ್ಲಿಗೆ ಬರ್ತಾರೆ. ಯಾರದು ನನ್ನ ದತ್ತಾಬಾಯಿನ ಎಳ್ಕೊಂಡು ಹೋಗ್ತಿರೋದು ಅಂತ ಪೊಲೀಸ್ ಅವ್ರ ಮೇಲೆ ಬರ್ತದಾಗೆ ಇಲ್ಲಿ ದತ್ತಾಬಾಯಿ ತಡೆಯೋಕೆ ನೋಡ್ತಾರೆ. ಯಾಕಂದ್ರೆ ಈ ರೀತಿಯಾಗಿ ನಮ್ಮಿಂದ ತಪ್ಪಾದ್ರೆ ಅದನ್ನ ಬೇರೆ ರೀತಿಯಲ್ಲಿ ಪೋರ್ಟ್ರೇ ಮಾಡ್ತಾರೆ ಅನ್ನೋದು ದತ್ತಾಬಾಯಿಗೆ ತುಂಬಾ ಚೆನ್ನಾಗಿ ಗೊತ್ತದೆ. ಹಾಗಾಗಿ ಬಜರಂಗಿಯನ್ನ ಕೂಡ ಸ್ಟಾಪ್ ಮಾಡ್ತಾರೆ. ನಂತರ ಇಲ್ಲಿ ದತ್ತನನ್ನ ಅಪ್ಕೋತಾಳೆ ದೃಷ್ಟಿ, ಕಣ್ಣೀರ್ ಹಾಕ್ತಾಳೆ. ತದನಂತರ ಒಂದು ಕ್ಷಣ ಸಮಾಧಾನ ಮಾಡಿ ದತ್ತಾಬಾಯಿ ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಹೊರಡ್ಬೇಕಾಗಿದೆ. ಇತ್ತ ಕಡೆ ಕಿಶೋರ್ ಅವರು ಬರ್ತಾರೆ. ಕಿಶೋರ್ ಅವರು ಬಂದಿದ್ದೆ ಶರು ಹತ್ರ ಕ್ಷಮೆ ಕೇಳ್ತಿದ್ದಾರೆ. ನೋಡು, ನಾನು ಆ ರೀತಿ ನಿನ್ಗೆ ಎಲ್ಲರ ಮುಂದೆ ಹೊಡಿಬಾರ್ದತ್ತು, ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ಇನ್ನು ಹೊರಗಡೆ ತಪ್ಪು ಮಾಡಿ ಎಲ್ಲರ ಮುಂದೆ ಮಾಡಿಬಿಟ್ಟು ಈಗ ಒಳಗಡೆ ಬಂದು ಕ್ಷಮೆ ಕೇಳ್ತಿದ್ಯಾ? ಯಾರಿಗೆ ಬೇಕು ನಿನ್ ಕ್ಷಮೆ? ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನನಗೆ ನಿನ್ನ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾರು ನೀನು ಅಂತ ಕೇಳ್ತಿದ್ದಾರೆ. ನೋಡು ಶರು, ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತಿರೋದು ನಾನೇನೋ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತಲ್ಲ. ನಿಜ ಹೇಳಬೇಕು ಅಂದರೆ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ. ತಪ್ಪು ಮಾಡಿದ್ ಯಾರು ಅಂತ ಕೂಡ ಗೊತ್ತದ. ಆದರೂ ಕೂಡ ಹೆಣ್ಮಕ್ಳ ಮೇಲೆ ಕೈ ಮಾಡೋದು ತುಂಬ ದೊಡ್ಡ ಅಪರಾಧ ಅನ್ನೋ ಒಂದೇ ಕಾರಣಕ್ಕೆ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತಿರೋದು. ಇನ್ನೊಂದು ವಿಷಯ, ನಾನು ಯಾರು ಏನು ಅಂತ ಏನೇನೋ ಹೇಳಿದೆ ಅಲ್ವಾ, ನಾನು ಯಾರು ಏನು ಅಂತ ತಿಳ್ಕೊಬೇಕು ಅಂದರೆ ಹೋಗ್ಬಿಟ್ಟು ನನ್ನ ಮಗನ ಕೇಳು, ಅವನು ಹೇಳ್ತಾನೆ ನಾನು ಯಾರು ಅಂತ ಅಂತ ಹೇಳಿ ಕಿಶೋರ್ ಹೇಳ್ತಿದ್ದಾಗೆ ಶರು ಕೆಂಡಾಮಂಡಲ ಆಗ್ಬಿಡ್ತಾಳೆ. ಇನ್ನು ಮುಂದೆ ನಿನ್ನ ಜೊತೆ ಇರೋ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಕಿಶೋರ ಅಲ್ಲಿಂದ ಹೋಗ್ತಾರೆ. ಹೋಗ್ತಿದ್ದಾಗೆ ಇಲ್ಲಿ ಶರು ಏ ದೃಷ್ಟಿ, ನಿನ್ನಿಂದಾಗೆ ನನಗೆ ಎಷ್ಟೆಲ್ಲ ಅವಮಾನ ಆಗ್ತದೆ, ಎಷ್ಟೆಲ್ಲ ನೋವು ಆಗ್ತದೆ, ಏನೋ ಮೆರೆಯುತ್ತಿದ್ದೆ ಅಲ್ವಾ, ನೀನು ಮೆರೆಯೋದಕ್ಕೆ ಫುಲ್ ಸ್ಟಾಪ್ ಹಾಕಿದ್ದಾಯ್ತು. ನೀನು ನಿನ್ನ ಗಂಡ ಯಾವುದೇ ಕಾರಣಕ್ಕೂ ಹತ್ರ ಆಗಬಾರ್ದು ಅಂತಾರೆ ಇಷ್ಟೆಲ್ಲ ಮಾಡಿದ್ದು, ನಿನ್ನ ಗಂಡನನ್ನು ಜೈಲಿಗೆ ಕಳಿಸಿದ್ದು ಅಂತ ಹೇಳಿ ಶರು ತನಗೆ ತಾನೇ ಅನ್ಕೋತಾರೆ. ತಾನು ಮಾಡಿರೋ ಕೆಲಸಕ್ಕೆ ತನಗೆ ತಾನೇ ಮೆಚ್ಚುಗೆಯನ್ನು ಕೂಡ ಕೊಟ್ಕೋತಾರೆ. ತದನಂತರ ಕಲಬುರ್ಗಿ ಅವರೇ ಕಾಲ್ ಮಾಡ್ತಾರೆ. ಮಿನಿಸ್ಟರ್ ಕಲಬುರ್ಗಿ ಅವರು ಶರುಗೆ ಕಾಲ್ ಮಾಡಿದ್ದೆ, ನೋಡಿ ನಿಮ್ಮ ತಮ್ಮ 50 ಎಕರೆನ ನನ್ನಿಂದ ದೂರ ಮಾಡಿದ್ರು ಬಡವ್ರಿಗೋಸ್ಕರ ಅಂತ ಹೇಳಿ ನನ್ನ ವಿರೋಧ ಕಟ್ಕೊಂಡಿದ್ರು, ಅದನ್ನು ನನಗೆ ಮತ್ತೆ ವಾಪಸ್ ಕೊಡಿಸಿದ್ರ ನೀವು, ಅದಕ್ಕೋಸ್ಕರ ನೀವು ಹೇಳಿದಾಗ ದತ್ತುನ ನಾನು ಜೈಲಿಗೆ ಕಳಿಸಿದ್ದೀನಿ, ನಿಮ್ಮ ಕೆಲಸ ಮಾಡಿಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. Thank you Kalaburagi ಸಾಹೇಬ್ರಿ ಅಂತ ಹೇಳಿ ಶರು ಕೂಡ ಹೇಳ್ತಾರೆ. ಇಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ ಶರು ಕುತಂತ್ರಕ್ಕೆ ಇಲ್ಲಿ ದತ್ತಾಬಾಯಿ ಜೈಲಿಗೆ ಹೋಗಿರುವುದು ಅಂತ. ಆದರೆ ಅತ್ತ ಕಡೆ ದೃಷ್ಟಿ ಕಣ್ಣೀರು ಹಾಕ್ತಿದ್ದಾಳೆ. ಸಾಹುಕಾರು ಏನು ಮಾಡಿದ್ರು, ನನ್ನ ದೊರೆ ಏನೂ ಮಾಡಿಲ್ಲ, ನಾನು ಇಲ್ಲಿಗೆ ಬಂದಾಗ ನಾನು ನಿಜವಾಗ್ಲೂ ಯಾರೊಬ್ರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ, ನಾನು ಜಸ್ಟ್ ಸಹಾಯ ಮಾಡೋದಷ್ಟೇ ನೋಡಿದ್ದೀನಿ ಅಂತಿದ್ದಾರೆ. ಇತ್ತ ಕಡೆ ಸೈಲೆಂಟ್ ಮತ್ತು ಕಿಶೋರ್ ಎಲ್ಲರೂ ಕೂಡ ಖಂಡಿತವಾಗ್ಲೂ ದತ್ತಾಬಾಯಿ ಆದಷ್ಟು ಬೇಗ ಹೊರಗಡೆ ಬರ್ತಾರೆ, ಯೋಚನೆ ಮಾಡಬೇಡ ಅಂತಿದ್ದಾರೆ. ಆ ಕಡೆ ಸೈಲೆಂಟ್, ಈ ಕಡೆ ಕಿಶೋರ್ ಎಲ್ಲರೂ ಕೂಡ ಎಲ್ಲರ ಜೊತೆ ಮಾತಾಡ್ತಿದ್ದಾರೆ. ಬಟ್ ಎಲ್ಲರೂ ಕೂಡ ಯಾರು ಸಹಾಯ ಮಾಡೋಕೆ ಬರೋಕೆ ಒಪ್ಕೋತಿಲ್ಲ. ಇಲ್ಲಿ ದತ್ತಾಬಾಯಿ ಹೊರಗಡೆ ಇರಬೇಕಿದ್ರೆ ಎಲ್ರಿಗೂ ಸಹಾಯ ಮಾಡ್ತಿದ್ರು, ಆದರೆ ಇವತ್ತು ದತ್ತಾಬಾಯಿಗೆ ಯಾರೂ ಹೆಲ್ಪ್ ಮಾಡೋಕೆ ಮುಂದಾಗ್ತಿಲ್ಲ. ಇದರಿಂದಾಗಿ ಬಜರಂಗಿ ರೊಚ್ಚಿಗೆ ಹೇಳ್ತಿದ್ದಾರೆ, ನಿಮ್ಗೆಲ್ರಿಗೂ ಕೂಡ ದತ್ತಾಬಾಯಿ ಹೊರಗಡೆ ಬಂದ್ಮೇಲೆ ಪಾಠ ಕಲಿಸ್ತೀನಿ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಶರು ತನ್ನ ತಂದೆಯ ಸಮಾಧಿ ಬಳಿ ಬಂದಿದ್ದಾರೆ. ತನ್ನ ತಂದೆಯ ಸಮಾಧಿ ಬಳಿ ಕೂತು, ಅಪ್ಪ ನಿಮ್ಮನ್ನ ನನ್ನಿಂದ ದೂರ ಮಾಡ್ದ ಅಲ್ವಾ, ಅವನ ವಿರುದ್ಧವಾಗಿ ಚಿಕ್ಕದ್ರಿಂದ ಸೇಡ್ ತೀರಿಸ್ಕೋತಾ ಇದ್ದ, ಆದರೆ ಇವತ್ತು ಆ ಕಾಲ ಬಂದದ, ಇವತ್ತು ಅವನು ಜೈಲಿಗೆ ಹೋಗಿದ್ದಾನೆ, ಜೈಲಿಗೆ ಕಳ್ಸಿದ್ದೀನಿ. ಅವನು ಮದುವೆ ಆಗಿದ್ರು ಕೂಡ ಅವನ ಹೆಂಡತಿ ಜೊತೆ ಸಂಸಾರ ಮಾಡ್ದ ಹಾಗೆ ನೋಡ್ಕೊಂಡೆ, ಜೊತೆಗೆ ಅವನ ಹಳೆಯ ಪ್ರೀತಿಯನ್ನು ಕೂಡ ಅವನ ಬದುಕಲ್ಲಿ ವಾಪಸ್ ತಂದೆ, ಜೊತೆಗೆ ಅವನ ಹೆಂಡತಿಗೆ ಅವನ ಅಕ್ಕನೇ ಅವನ ಹಳೆಯ ಪ್ರೀತಿ ಅನ್ನೋ ವಿಷಯ ಗೊತ್ತಾಗುವ ಹಾಗೆ ಮಾಡಿದೆ. ನಿಜವಾಗ್ಲೂ ಅವನ ಬದುಕಲ್ಲಿ ನೆಮ್ಮದಿನೇ ಇಲ್ಲ, ನೆಮ್ಮದಿ ಇಲ್ಲದೆ ಒದ್ದಾಡ್ತಿದ್ದಾನೆ. ಅವನ ಬದುಕನ್ನು ನುಚ್ಚುನೂರು ಮಾಡಿಬಿಟ್ಟಿದ್ದೀನಿ. ನಿಜವಾಗ್ಲೂ ನನ್ನನ್ನು ನಿಮ್ಮಿಂದ ದೂರ ಮಾಡಿದ ಅವನಿಗೆ ತಕ್ಕನಾದ ಪಾಠ ಕಲಿಸಿದ್ದೀನಿ. ಆದರೆ ಸಾಕು, ಇಷ್ಟು ದಿನ ಅವನಿಗೆ ಕಾಟ ಕೊಟ್ಟಿದ್ದು, ಒಂದೇ ಕತೆಗೆ ಒಂದೇ ಸಲಿಗೆ ಅವನ ಕತೆ ಮುಗಿಸ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ನನ್ನ ಬರ್ಡೇ ಹತ್ರ ಬರ್ತದೆ, ಆ ಬರ್ಡೇ ದಿನನೇ ಅವನ ಒಂದು ಮುಹೂರ್ತ ಫಿಕ್ಸ್ ಆಗಿದೆ, ಖಂಡಿತವಾಗ್ಲೂ ಅವತ್ತೇ ಅವನ ಕತೆ ಮುಗಿಯತ್ತೆ ಅಂತ ಹೇಳಿ ಶರು ತನ್ನ ತಂದೆಯ ಮುಂದೆ ಹೇಳ್ತಿದ್ದಾರೆ. ಅತ್ತ ಕಡೆ ಬಜರಂಗಿ ಹೇಗಾದ್ರೂ ಮಾಡಿ ದತ್ತನನ್ನ ಬಿಡಿಸ್ಕೋಬೇಕು ಅಂತ ಟ್ರೈ ಮಾಡ್ತಿದ್ರೆ ಆ ಕಡೆ ದತ್ತನನ್ನ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಸೆಲ್ ಒಳಗಡೆ ಹಾಕ್ತಾರೆ. ಸೆಲ್ ಒಳಗಡೆ ಹಾಕಿದ ಇಲ್ಲಿ ದತ್ತನ ಹಂಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಜೊತೆಗೆ ಇನ್ಸ್ಪೆಕ್ಟರನ್ನ ನೀರು ಕೇಳ್ತಾರೆ, ನೀರು ಕೊಡೋದಕ್ಕೆ ಮುಂದಾಗ್ತಿದ್ರೆ ಏನ್ರಿ ಯಾಕೆ ನೀರು ಕೊಡ್ತಾ ಇದ್ರೆ ಅವನಿಗೆ, ಏನು ನೀವು ಹೆಲ್ಪ್ ಮಾಡೋಕೆ ಇರೋದು ಇಂಥವ್ರಿಗೆಲ್ಲ ಕ್ರಿಮಿನಲ್ಸ್ಗೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ದತ್ತಾಬಾಯಿ ಕೋಪ ಮಾಡ್ಕೋತಾರೆ. ಇನ್ನೂ ಕೂಡ ನಾನು ಆರೋಪಿ ಅಂತ ಸಾಬೀತಾಗಿಲ್ಲ, ಅಪರಾಧಿ ಅಂತ ಸಾಬೀತಾಗಿಲ್ಲ, ಆರೋಪಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ನೋಡಪ್ಪ, ನೀನು ನನ್ನ ಹತ್ರ ಕೋರ್ಟು ನ್ಯಾಯ ನೀತಿ ಅಂತ ಮಾತಾಡೋಕೆ ಬರಬೇಡ, ನಿಜವಾಗ್ಲೂ ಕೂಡ ನಾನು ನ್ಯಾಯ ನ್ಯಾಯ ಅನ್ನೋದ್ರಿಂದಾನೇ ಮೂರು ಮೂರು ದಿನಕ್ಕೂ ಟ್ರಾನ್ಸ್ಫರ್ ತೊಗೊಂಡು ಹೋಗೋದು. ಯಾವತ್ತಿದ್ರೂ ಕೂಡ ನಾನು ನ್ಯಾಯದ ಪರನೇ, ಖಂಡಿತ ಅನ್ಯಾಯ ಆಗೋದಕ್ಕೆ ನಾನು ಬಿಡುವುದಲ್ಲ, ಖಂಡಿತ ನಾನು ನ್ಯಾಯದ ಪರ ನಿಂತು ನ್ಯಾಯವನ್ನ ಕೊಡಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ನಂತರ ಇನ್ನೊಬ್ಬರ ಇನ್ಸ್ಪೆಕ್ಟರ್ಗೆ ದತ್ತಾಬಾಯಿ, ಏನು ಯೋಚನೆ ಮಾಡಬೇಡಿ, ಎಲ್ಲ ಒಳ್ಳೇದಾಗತ್ತೆ, ನಿಮ್ಮ ಸರ್ ಹೇಳ್ತಿದಾರಲ್ಲ ಸಾಹೇಬ್ರು, ನ್ಯಾಯ ಧರ್ಮ ಅಂದರೆ ನಾನು ಎತ್ತಿಡಿತೀನಿ ಅಂತ, ಮತ್ತೆ ನ್ಯಾಯ ಧರ್ಮ ಇದ್ದ ಮೇಲೆ ತಪ್ಪೇನೂ ಆಗೋದಿಲ್ಲ ಬಿಡಿ, ಎಲ್ಲ ಒಳ್ಳೇದೇ ಆಗತ್ತೆ ಅಂತ ದತ್ತಾಬಾಯಿ ಹೇಳ್ತಿದ್ದಾರೆ. ದತ್ತಾಬಾಯಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಯಾರನ್ನ ಸಾಯಿಸು ಕೂಡ ಇಲ್ಲ, ಅದು ದತ್ತಾಬಾಯಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಹಾಗಾಗಿ ಆ ಒಂದು ವಿಶ್ವಾಸದಲ್ಲಿ ಮಾತನಾಡ್ತಿದ್ದಾರೆ. ಇದರ ನಡುವೆ ಇತ್ತ ಕಡೆ ಏನು ಮಾಡೋದು, ಯಾರು ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ದೃಷ್ಟಿ ಎಲ್ಲರೂ ಕೂಡ. ಆಗ ಬಜರಂಗಿ ಹೇಳೋದು, ಒಬ್ಬರಿಂದ ಮಾತ್ರ ಸಾಧ್ಯ ಇದು, ಅದು ಕಲಬುರ್ಗಿ ಮಿನಿಸ್ಟರಿಂದ. ಅವ್ರೇನಾದರೂ ಮನ್ಸು ಮಾಡಿದ್ರೆ ಖಂಡಿತ ಇಲ್ಲಿ ನಮ್ಮ ದತ್ತು ಹೊರಗಡೆ ಬರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡೋದಕ್ಕೆ ಟ್ರೈ ಮಾಡಿದ್ರೆ ಈ ಕಡೆ ದೃಷ್ಟಿ ತನ್ನ ಗಂಡನನ್ನ ನೋಡಬೇಕು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಓಡಿ ಬರ್ತದಾಳೆ. ಪೊಲೀಸ್ ಸ್ಟೇಷನ್ಗೆ ಬರ್ತದಾಗೆ ಇತ್ತ ಕಡೆ ದತ್ತಾಬಾಯಿ, ಯಾಕೆ ದೃಷ್ಟಿ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳ್ತಿದ್ರೆ, ನಿಮ್ಮನ್ನ ಈ ರೀತಿ ನೋಡೋಕೆ ಆಗೋದಿಲ್ಲ ರೀ ಅಂತ ಕಣ್ಣೀರು ಹಾಕ್ತಿದ್ರೆ ಕಾನ್ಸ್ಟೇಬಲ್ಸ್, ಲೇಡಿ ಕಾನ್ಸ್ಟೇಬಲ್ಸ್ ದೃಷ್ಟಿಯನ್ನು ಅಲ್ಲಿಂದ ಹೊರಗಡೆ ಕರ್ಕೊಂಡು ಹೋಗೋಕೆ ಮುಂದಾಗ್ತಾರೆ. ಬಟ್ ದತ್ತನ ಒಂದೇ ಒಂದು ನೋಟ ಅವ್ರನ್ನ ಸೈಲೆಂಟ್ ಆಗುವ ಹಾಗೆ ಮಾಡುತ್ತೆ. ನಂತರ ಏನು ತಪ್ಪು ಮಾಡಿಲ್ಲ ಅಂತ ನನಗೆ ನೀವು ಗೊತ್ತು, ಯಾಕ್ರಿ ನಿಮ್ಮನ್ನ ಒಳಗಡೆ ಹಾಕಿದ್ದಾರೆ, ನಿಜವಾಗ್ಲೂ ನೀವು ಹೊರಗಡೆ ಬರಲೇಬೇಕು, ನಾನು ನಿಮ್ಮನ್ನ ಕರ್ಕೊಂಡು ಬಂದೇ ಬರ್ತೀನಿ ಅಂತ ದೃಷ್ಟಿ ಹೇಳ್ತಿದ್ದಾಳೆ. ಹಾಗಿದ್ರೆ ಅವಳು ಅನ್ಕೊಂಡಾಗೆ ಶರುವಿನ ಪ್ಲಾನನ್ನು ಉಲ್ಟಾ ಮಾಡಿ ಇಲ್ಲಿ ತನ್ನ ದತ್ತ ಗಂಡನನ್ನ ವಾಪಸ್ ಕರ್ಕೊಂಡು ಬರುವುದರಲ್ಲಿ ದೃಷ್ಟಿ ಯಶಸ್ವಿ ಆಗ್ತಾಳ. ಫೈನಲಿ ದತ್ತಾಬಾಯಿ ಆಚೆ ಬರ್ತಾರೆ. ಈ ಕಡೆ ಶರು ಬರ್ಡೇ ದಿನ ಇಲ್ಲಿ ದತ್ತಾಬಾಯಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಆ ಒಂದು ದಿನ ಇಲ್ಲಿ ಶರು ತಾನ ಅನ್ಕೊಂಡಾಗೆ ದತ್ತನ ಕಥೆಯನ್ನು ಮುಗಿಸುವುದರಲ್ಲಿ ಯಶಸ್ವಿ ಆಗ್ತಾಳ, ಅಥವಾ ಇಲ್ಲಿ ನಿಜವಾಗ್ಲೂ ದೃಷ್ಟಿ ತನ್ನ ಅಕ್ಕನ ವಿರುದ್ಧನೇ ನಿಂತು ತನ್ನ ಗಂಡನನ್ನ ಕಾಪಾಡ್ಕೋತಾಳೆ? ಏನಾಗ್ಬೋದು, ಏನ್ ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.